ಬ್ರಹ್ಮಾಂಡದ ಆರಂಭ, ಕಾಸ್ಮಿಕ್ ನೃತ್ಯ. ಸರ್ವೋಚ್ಚ ದೇವರು ಪರಬ್ರಹ್ಮ ರಿಂದ ಕಾಸ್ಮಿಕ್ ಶಕ್ತಿ ಅವ್ಯಕ್ತ ಬ್ರಹ್ಮರಾಗಿ ಬಂದು ಪರಾಶಕ್ತಿಯಾಗಿ ಹೊರಹೊಮ್ಮಿತು. ಅವಳ ಗರ್ಭವು ಟ್ರಿಲಿಯನ್ ಗ್ಯಾಲಕ್ಸಿಗಳನ್ನು ಹುಟ್ಟುಹಾಕಿತು. ಅವಳು ಸೃಷ್ಟಿಕರ್ತನನ್ನು ಸೃಷ್ಟಿಸಿದಳು. ಬ್ರಹ್ಮ, ನಂತರ ಮಹಾವಿಷ್ಣು ಮತ್ತು ಅಂತಿಮವಾಗಿ ಪರಮಾತ್ಮನು ಶಿವಗಾಮಿ ಜೊತೆಯಲ್ಲಿ ನಟರಾಜ ನಾಗಿ ಹೊರಹೊಮ್ಮಿದನು. ಹೀಗೆ ನೃತ್ಯ ಪ್ರಾರಂಭವಾಯಿತು. ಕಾಸ್ಮೋಸ್ ಮತ್ತು ಕಾಸ್ಮಿಕ್ ಪ್ರಜ್ಞೆ ಪ್ರಕಟವಾದ ಸೃಷ್ಟಿಯಲ್ಲಿ ಲಯಗಳು ಹುಟ್ಟಿಕೊಂಡವು. ಓಂಕಾರ ದ ಮಾಧುರ್ಯದಲ್ಲಿ ಮತ್ತು ಅದು ಸ್ವತಂತ್ರವಾಗಿ ಉದಯೋನ್ಮುಖ ಬ್ರಹ್ಮಾಂಡವನ್ನು ಕ್ರಮವಾಗಿ ಇರಿಸಿತು. ಆದ್ದರಿಂದ ಪ್ರತಿ ಬ್ರಹ್ಮಾಂಡವೂ ಅಸ್ತಿತ್ವದಲ್ಲಿದೆ. ಆದ್ದರಿಂದ ಎಲ್ಲಾ ಬ್ರಹ್ಮಾಂಡಗಳು ಶುದ್ಧ ಪ್ರಜ್ಞೆಯಲ್ಲಿವೆ. ತ್ರಿಪುರ, ಬ್ರಹ್ಮಾಂಡವೆಲ್ಲ ಒಟ್ಟಾಗಿ ಇರುವ ದಿವ್ಯಮಾತೆಯ ಲಯ ಇದು. ಋಷಿ ಭರತ ನಿಗೆ ಎಲ್ಲಾ ವಿವರಗಳು ಬಹಿರಂಗವಾಯಿತು. ನೃತ್ಯವನ್ನು ಗ್ರಹಿಸಿದರು ಮತ್ತು ಅದನ್ನು ಮಾನವೀಯತೆಗೆ ನೀಡಿದರು. ಹೀಗೆ ಬಂದಿತು ಭರತನಾಟ್ಯ ದ ಮೂಲ. ನೃತ್ಯದ ಈ ಕಲಾ ಪ್ರಕಾರದಲ್ಲಿ ಒಬ್ಬರು ಎಲ್ಲವನ್ನೂ ವ್ಯಕ್ತಪಡಿಸಬಹುದು. ಭಾವನೆಗಳ ರೂಪಗಳು ಮಾನವ ಪ್ರಜ್ಞೆಯನ್ನು ನಿಯಂತ್ರಿಸುತ್ತವೆ ಮತ್ತು ಅವನ ಅಥವಾ ಅವಳ ಜನ್ಮಗಳ ಬಂಧನದಿಂದ ಮುಕ್ತಗೊಳಿಸುತ್ತವೆ. ಹೇಗೆ ಶ್ರೀಗಂಧದ ಅಗರಬತ್ತಿ ಹಚ್ಚಿದಾಗ ಸುವಾಸನೆಯನ್ನು ಹರಡುತ್ತದೋ ಹಾಗೂ ಅದು ಬೂದಿ ಆದ ಮೇಲೂ ಅದೇ ವಾಸನೆ ಉಳಿಯುತ್ತದೋ ಹಾಗೆ ಭಾವನೆಗಳು ನಮ್ಮ ಪ್ರಜ್ಞೆಯನ್ನು ಆಳುತ್ತದೆ. ಸೂರ್ಯ ಭಗವಾನ್, ಪ್ರಪಂಚವು ಪ್ರತಿಯೊಂದರಲ್ಲೂ ಹೊಸ ಆಯಾಮವನ್ನು ಪ್ರವೇಶಿಸಲು ಸಿದ್ಧವಾಗಿದೆ. ಮನುಷ್ಯ ಮತ್ತು ಪ್ರಕೃತಿಯ ಪ್ರತಿಯೊಂದು ಭಾಗವೂ ಸರ್ವೋಚ್ಚ ದೇವರೊಂದಿಗೆ ಸಮಾನವಾಗಿ ವರ್ತಿಸುತ್ತಿದೆ. ಮಾಸ್ಟರ್ಸ್ ಎಂದು ಕರೆಯಲ್ಪಡುವ ಋಷಿ ಮುನಿಗಳು ಹಾಗೂ ಪಾಶ್ಚಿಮಾತ್ಯ ಜಗತ್ತಿಗೆ ಆಧ್ಯಾತ್ಮಿಕ ಮಾರ್ಗದರ್ಶಕರು ಎಂದು ಗುರುತಿಸಲ್ಪಡುವ ಇವರು ಪ್ರತಿಯೊಬ್ಬ ವ್ಯಕ್ತಿಯನ್ನು ಸಂತೋಷ, ಆರೋಗ್ಯ, ಸಮೃದ್ಧಿಯಿಂದ ಇರಿಸಲು ಬಹಳ ಒಗ್ಗಟ್ಟಿನಿಂದ ಕೆಲಸ ಮಾಡುತ್ತಿದ್ದಾರೆ. ಇದರಿಂದ ಎಲ್ಲರೂ ಪರಸ್ಪರ ಪ್ರೀತಿ ಹಾಗೂ ಗೌರವದಿಂದ ಬದುಕುತ್ತಾರೆ. ಈ ಚಟುವಟಿಕೆಯ ಮೇಲ್ವಿಚಾರಣೆ ಸೂರ್ಯ ಭಗವಾನರಿಂದ ನಿರ್ದೇಶಿಸಲ್ಪಡುವುದು. ಸೂರ್ಯ ಭಗವಾನರನ್ನು ಹೊಸ ಯುಗ ಸತ್ಯಯುಗಕ್ಕೆ ಪ್ರೋಗ್ರಾಂ ಮಾಡಲಾಗಿದೆ ಮತ್ತು ಸೂರ್ಯನು ಸತ್ಯಯುಗಕ್ಕೆ ಬೇಕಾದ ಎಲ್ಲಾ ಶಕ್ತಿಯನ್ನು ನೀಡುತ್ತಾನೆ. ಪ್ರತಿದಿನ ಎಲ್ಲರೂ ಸೂರ್ಯ ಭಗವಾನರಿಗೆ ನಮಸ್ಕರಿಸಿ ಅವನ ಜೊತೆ ಸಂಭಾಷಣೆ ನಡೆಸಿದರೆ ಆ ದಿನದ ಕರ್ತವ್ಯದ ಅರಿವನ್ನು ಮೂಡಿಸುತ್ತಾನೆ. ಅಗತ್ಯವಿರುವ ಬದಲಾವಣೆಗಳು ಮತ್ತು ಶಕ್ತಿಗಳು ಈಗಾಗಲೇ ಪ್ರವಾಹದಂತೆ ಭೂಮಿಯ ಮೇಲೆ ಹರಿಯುತ್ತಿವೆ. ಈ ಶಕ್ತಿಗಳಿಗೆ ಮಾನವರು ಹೊಂದಿಕೊಳ್ಳುವುದು ಅನಿವಾರ್ಯ. ಈ ಶಕ್ತಿಗಳು ಮಾನವರ ದೇಹವನ್ನು ಪ್ರವೇಶಿಸಿ ಬೇಕಿರುವ ಪರಿಸ್ಥಿತಿಗಳನ್ನು ಸೃಷ್ಟಿ ಮಾಡುತ್ತವೆ. ಪ್ರತಿಯೊಬ್ಬರ ಪ್ರಜ್ಞೆಯು ಹೊಸ ಯುಗವನ್ನು ಸ್ಥಾಪಿಸಲು ಅಗತ್ಯವಿರುವ ಪ್ರಜ್ಞೆಯ ಮಟ್ಟಕ್ಕೆ ಏರಬೇಕು. ಆದ್ದರಿಂದ ಭೌಗೋಳಿಕ ವಲಯಗಳಲ್ಲಿ ವಾಸಿಸುವ ಪ್ರತಿಯೊಬ್ಬರೂ ಕೂಡ ಸೂರ್ಯನ ಬೆಳಕು ಎಲ್ಲಿ ಲಭ್ಯವಿರುತ್ತದೋ ಅಲ್ಲಿ ವಾಸಿಸಬೇಕು ಮತ್ತು ಸೂರ್ಯೋದಯವನ್ನು ಕಡ್ಡಾಯವಾಗಿ ವೀಕ್ಷಿಸಲು ವಿನಂತಿಸಲಾಗಿದೆ. ಸೂರ್ಯೋದಯದ ಮೊದಲ 24 ನಿಮಿಷಗಳಲ್ಲಿ ಉದಯಿಸುತ್ತಿರುವ ಸೂರ್ಯನನ್ನು 2 ನಿಮಿಷಗಳ ಕಾಲ ನೋಡಿ, ಉಳಿದವುಗಳನ್ನು ಮಾಸ್ಟರ್ಸ್ ನೋಡಿಕೊಳ್ಳುತ್ತಾರೆ. ನೀವು ಸೂರ್ಯನ ಬೆಳಕು ನೇರವಾಗಿ ನಿಮ್ಮ ಮೇಲೆ ಬೀಳದ ಸ್ಥಳಗಳಲ್ಲಿ ಇದ್ದರೆ, ಅಂದರೆ ದೊಡ್ಡ ದೊಡ್ಡ ಮನೆಗಳು, ಮರಗಳು ಇರುವ ಕಡೆ ಸೂರ್ಯನ ರಶ್ಮಿ ನೇರವಾಗಿ ಬೀಳುವುದಿಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಅವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಏಕೆಂದರೆ ನಿಮಗೆ ಅವನು ಗೋಚರಿಸದಿದ್ದರೂ ಅವನಿಗೆ ನೀವು ಕಾಣುತ್ತೀರಿ. ಸೂರ್ಯನು ಉದಯಿಸುವ ದಿಕ್ಕಿನಲ್ಲಿ ನೋಡಿ ಮತ್ತು ಸೂರ್ಯನ ಕಿರಣಗಳನ್ನು ಪೂಜಿಸಿ.
ಮತ್ತು ಕೈಮುಗಿದು ನಿಂತು ಸೂರ್ಯ ಭಗವಂತನನ್ನು ಪ್ರಾರ್ಥಿಸಿ, ನನಗೆ ತಿಳಿದಿದೆ, ನೀನು ನನ್ನ ಆತ್ಮದ ಕಿಟಕಿ ಮತ್ತು ನನಗೆ ಈ ದಿನಕ್ಕೆ ಅಗತ್ಯವಿರುವ ಸರಿಯಾದ ಶಕ್ತಿಯನ್ನು ನೀಡಿ ಅನುಗ್ರಹಿಸು ತಂದೆ ಎಂದು. ಹೀಗೆ ಮಾಡುವುದರ ಪ್ರಯೋಜನಗಳೇನು? ಪ್ರಯೋಜನಗಳು ಈ ಕೆಳಗಿನಂತಿವೆ. 1. ಒಬ್ಬರ ಪ್ರಜ್ಞೆಯು ಮಟ್ಟದಲ್ಲಿ ಪೂರೈಕೆಯಾಗಬೇಕಿದ್ದ ಶುದ್ಧ ಪ್ರಾಣದ ಶಕ್ತಿಯನ್ನು ತುಂಬಿಸಲಾಗುತ್ತದೆ. 2. ಕಾಸ್ಮಿಕ್ ಯೋಜನೆಯ ಪ್ರಕಾರ ಆ ದಿನದ ದಿನಚರಿಯನ್ನು ಸ್ಥಾಪಿಸಲಾಗುವುದು. 3. ದಿನದ 50% ಕರ್ಮ ಸುಟ್ಟು ಹೋಗುತ್ತದೆ ಮತ್ತು ಇನ್ನುಳಿದ ಕರ್ಮವನ್ನು ಬ್ಯಾಲೆನ್ಸ್ ಮಾಡಲು ಬೇಕಿರುವ ಜ್ಞಾನವನ್ನು ನೀಡಲಾಗುತ್ತದೆ, ಇದರಿಂದ ಮತ್ತಷ್ಟು ಕರ್ಮ ಸಂಗ್ರಹಣೆ ಆಗಬಾರದೆಂದು. 4. ಅಂತರ್ಗತ ದೈವಿಕ ಗುಣಗಳು ಹೊರಹೊಮ್ಮುತ್ತವೆ ಮತ್ತು ಭೂಮಿಗೆ ಬಂದ ಉದ್ದೇಶವನ್ನು ಹಾಗೂ ಸೃಷ್ಟಿಯನ್ನು ಆನಂದಿಸಲು ಮಾರ್ಗದರ್ಶನ ನೀಡುತ್ತವೆ. 5. ಪರಬ್ರಹ್ಮ ಲೋಕದಲ್ಲಿ ನಾವು ದೇವರೊಂದಿಗೆ ಜೀವಿಸುತ್ತಿದ್ದಂತೆ ಮನುಷ್ಯನು ಈ ಭೂಮಿಯಲ್ಲಿ ಜೀವಿಸುತ್ತಾನೆ, ಆದರೆ ಒಂದೇ ವ್ಯತ್ಯಾಸವಿದೆ, ಇಲ್ಲಿ ನಮಗೆ ದೇಹ ಮತ್ತು ಇಂದ್ರಿಯಗಳೊಂದಿಗೆ ಜೀವಿಸಬೇಕು. 6. ಈಗ ಭೂಮಿಯನ್ನು ಮತ್ತು ಆತ್ಮ ಸಾಕ್ಷಾತ್ಕಾರವನ್ನು ಏಕಕಾಲದಲ್ಲಿ ವಿಕಸನಗೊಳಿಸುವ ಈ ಪವಿತ್ರ ಕಾರ್ಯದಲ್ಲಿ ಪಾಲ್ಗೊಳ್ಳುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಲ್ಲವೇ? ಈ ಭೂಮಿಯ ಇತಿಹಾಸದಲ್ಲಿ ಪರಬ್ರಹ್ಮರು ನಿರ್ಧರಿಸಿದಂತೆ ಸೂರ್ಯ ಭಗವಾನರ ನಿರ್ದೇಶನದ ಮೂಲಕ ಇಷ್ಟು ಸರಳ ಪ್ರಕ್ರಿಯೆಯನ್ನು ನೀಡಲಾಗಿದೆ. ಪರಿಣಾಮವಾಗಿ ದೇಹವು ಶಕ್ತಿಯ ಕಕೂನಾಗಿ ರಚನೆಯಾಗುತ್ತಿದೆ. ಇದು ವ್ಯಕ್ತಿಯನ್ನು ಯಾವುದೇ ಪರಿಸ್ಥಿತಿಯಿಂದ ರಕ್ಷಿಸುತ್ತದೆ. ನವಯುಗದ ಜೀವಿಗಳ ಕಾರ್ಯವು ಸೂಕ್ಷ್ಮವಾಗಿ ಅಥವಾ ಆತ್ಮದ ಮಟ್ಟದಿಂದ ಮಾಡಲ್ಪಡುತ್ತದೆ. ಇದು ಒಟ್ಟಾರೆಯಾಗಿ ಸರ್ವೋಚ್ಚ ದೇವರ ಕಾರ್ಯದ ವಿಸ್ತರಣೆಯಾಗಿದೆ. ಹೀಗೆ ಭೂಮಿಯ ಮೇಲೆ ದೇವರ ರಾಜ್ಯವು ಸ್ವರ್ಗದಲ್ಲಿರುವಂತೆಯೇ ಇಲ್ಲಿಯೂ ಸ್ಥಾಪಿಸಲ್ಪಡುತ್ತದೆ. ಈ ಬದಲಾವಣೆಯು ಎಲ್ಲಾ ಪ್ರಕಾರದ ಜೀವಿಗಳ ಹಾಗೂ ಮಾನವರ ಒಳಿತಿಗಾಗಿ ಆಗಿದೆ. ಯಾವುದೇ ಚಟುವಟಿಕೆ ಅಥವಾ ವ್ಯಕ್ತಿಗಳು ಅಥವಾ ತತ್ವಗಳು ವಿರುದ್ಧವಾಗಿ ವರ್ತಿಸುವುದೆಲ್ಲವೂ ಕಣ್ಮರೆಯಾಗುತ್ತದೆ. ಕಾರ್ಯಾಚರಣೆ ಸೂಕ್ಷ್ಮವಾಗಿದೆ. ಮಾಸ್ಟರ್ಸ್ ಸರ್ವೋಚ್ಚ ದೇವರು ಸೂಚಿಸಿದ ಹಾಗೆ ಚಟುವಟಿಕೆಯನ್ನು ನಡೆಸುತ್ತಾರೆ. ನಾವು ಹೊಸ ಯುಗಕ್ಕೆ ಹತ್ತಿರವಾಗುತ್ತಿದ್ದಂತೆ ನಮಗೆ ಎಲ್ಲಾ ಬದಲಾವಣೆಗಳು ಕಾಣಿಸುತ್ತವೆ. ಸೂರ್ಯನಿಂದ 64 ವಿವಿಧ ರೀತಿಯ ಕಿರಣಗಳು ಬರುತ್ತಿವೆ. ಹೀಗೆ 64 ಕಲೆಗಳಿವೆ. ಪ್ರತಿ ವ್ಯಕ್ತಿಯಲ್ಲೂ ಒಂದು ನಿರ್ದಿಷ್ಟ ಕಲೆ ಇದ್ದೇ ಇರುತ್ತೆ, ಎರಡಕ್ಕಿಂತ ಹೆಚ್ಚಿರಬಹುದು. ಒಬ್ಬರು ಚಿತ್ರಕಲೆಯಲ್ಲಿ ಉತ್ತಮರಿರಬಹುದು, ಒಬ್ಬರು ಹಾಡುವುದರಲ್ಲಿ ಅಥವಾ ನೃತ್ಯದಲ್ಲಿ ಉತ್ತಮರಾಗಿರಬಹುದು. ಪ್ರತಿ ವ್ಯಕ್ತಿಯು ಸೂರ್ಯನಿಗೆ ಪ್ರಾರ್ಥಿಸಬೇಕು. ಈ 64 ಕಿರಣಗಳ ಮೂಲಕ ಈ ಕೆಲವು ಕಲೆಗಳನ್ನು ಕರಗತ ಮಾಡಿಕೊಳ್ಳಬಹುದು. ನಿರ್ದಿಷ್ಟ ಜೀವಿಗೆ ಯಾವ ಕಿರಣಗಳು ಸೂಕ್ತವೋ ಅದನ್ನು ಸೂರ್ಯನು ನಿರ್ಧರಿಸುತ್ತಾನೆ ಹಾಗೂ ನೀಡುತ್ತಾನೆ. ಒಂದು ಕಲೆ ಪರಿಪೂರ್ಣವಾದ ನಂತರ ಮತ್ತೊಂದು ಕಲೆಯನ್ನು ಕರಗತ ಮಾಡಿಕೊಳ್ಳಲು ಮುಂದುವರೆಯಬಹುದು. ಭೂಮಿಯ ಸೃಷ್ಟಿ. ಸೃಷ್ಟಿಕರ್ತ ಬ್ರಹ್ಮನು ನಮ್ಮ ಭೂಮಿಯನ್ನು ಸೃಷ್ಟಿಸಲು ಮುಂದೆ ಬಂದನು ಹಾಗೂ ನಮ್ಮ ಸೌರಮಂಡಲದ ಒಂದು ಜಾಗವನ್ನು ಗುರುತಿಸಿ ಅಲ್ಲಿ ಎಲ್ಲಾ ಜೀವಿಯ ಶಕ್ತಿಗಳು ಅಡಕವಾಗುವಂತೆ ಮಾಡಿದನು. ಆ ಸ್ಥಳದಲ್ಲಿ ಅವನು ನಮ್ಮ ಭೂಮಿಯನ್ನು ಸೃಷ್ಟಿಸಿದನು ಹಾಗೂ ಅದು ಸೂರ್ಯನಿಂದ ನಿರ್ದಿಷ್ಟವಾದ ದೂರದಲ್ಲಿ ಇರಿಸಿದನು. ಅದು ಜೀವ ನೀಡುವ ತತ್ವಗಳನ್ನು ಹೊಂದಿರುವ ಗ್ರಹವಾಯಿತು. ನಮ್ಮ ಭೂಮಿಯ ಜೀವಿತಾವಧಿ 4.32 ಶತಕೋಟಿ ವರ್ಷಗಳು, 2 ಬಿಲಿಯನ್ ವರ್ಷಗಳು ಕಳೆದಿವೆ. ಮತ್ತು ನಾವು ಭೂಮಿಯ ಜೀವಿತಾವಧಿಯ ಮಧ್ಯಭಾಗದಲ್ಲಿದ್ದೇವೆ. ವಾಸ್ತು ಪರಿಕಲ್ಪನೆಯನ್ನು ಮೊದಲು ಋಷಿ ಕಶ್ಯಪ ರಿಗೆ ನೀಡಲಾಯಿತು. ಅವರು ಭೂಮಿಯನ್ನು ಜೀವರೂಪಗಳಿಂದ ತುಂಬುವ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಅವರು ತಮ್ಮ ತಪಸ್ಸಿನ ಮೂಲಕ 12 ಶಕ್ತಿಗಳ ರೂಪಗಳನ್ನು ಹೊರತಂದರು. ಅದೇ 12 ರಾಶಿ ಚಕ್ರಗಳಾಗಿ ರೂಪಾಂತರವಾಯಿತು. ಅವರು ನಕ್ಷತ್ರಗಳಿಂದ ಹೊರಹೊಮ್ಮುವ ಕಂಪನವನ್ನು ಪ್ರತಿಯೊಂದು ರಾಶಿಚಕ್ರ ಚಿಹ್ನೆಗಳೊಂದಿಗೆ ಬೇರೆಸಿದರು ಮತ್ತು ಎಲ್ಲಾ ರೀತಿಯ ಜೀವರಾಶಿಗಳನ್ನು ಭೂಮಿಯ ಮೇಲೆ ತಂದರು. ಮಾನವ ದೇಹವನ್ನು ಸಿದ್ಧಪಡಿಸುವಲ್ಲಿ ಪುರುಷನು ಆತ್ಮವನ್ನು ಸಂಯೋಜಿಸುತ್ತಾನೆ. ಆನಂದ, ವಿಜ್ಞಾನ ಮತ್ತು ಮನೋನ್ಮಯ ಕೋಶಗಳ ಕೋಶಗಳೊಂದಿಗೆ ಜೀವ ಎಂಬ ಈ ಸಂಯುಕ್ತ ಘಟಕವನ್ನು ಹೆಣ್ಣಿನ ಗರ್ಭದಲ್ಲಿ ಇರಿಸಲಾಗುತ್ತದೆ. ದೇಹವನ್ನು ತಯಾರಿಸಲು ಅಗತ್ಯವಾದ ವಸ್ತುಗಳನ್ನು ಹುಡುಕುತ್ತದೆ ಮತ್ತು ಮನಸ್ಸಿನ ನೀಲಿ ಮುದ್ರಣವನ್ನು ಬಳಸಿಕೊಂಡು ಭೌತಿಕ ದೇಹವನ್ನು ಸಿದ್ಧಪಡಿಸುತ್ತದೆ. ಅಂತಿಮವಾಗಿ ದೇಹವು ಸಿದ್ಧವಾದಾಗ ಇದು ಗರ್ಭದಿಂದ ಹೊರಹೊಮ್ಮುತ್ತದೆ ಮತ್ತು ಇದನ್ನು ಮಗುವಿನ ಜನನ ಎಂದು ಕರೆಯಲಾಗುತ್ತದೆ. ಆತ್ಮವು ಮೊದಲ ಉಸಿರಿನೊಂದಿಗೆ ದೇಹವನ್ನು ಪ್ರವೇಶಿಸುತ್ತದೆ ಮತ್ತು ಮಗು ಮೊದಲು ಅಳುತ್ತದೆ. ಹೀಗೆ ಮನೆಯೊಳಗೆ ನಿಜವಾದ ಪ್ರವೇಶವು ಮೊದಲ ಕೂಗಿನಿಂದ ಸಂಭವಿಸುತ್ತದೆ. ಇದು ನಿಜವಾದ ಗೃಹ ಪ್ರವೇಶ. ಆಗ ಭಗವಾನ್ ಸೂರ್ಯ ಪ್ರಾಣವನ್ನು ಕೊಡುತ್ತಾನೆ ಮತ್ತು ಇದು ಎಲ್ಲ ಇತರ ಕೋಶಗಳನ್ನು ಒಂದೇ ಘಟಕವಾಗಿ ಅಂತರ ಹರಡದಂತೆ ಹೊಲಿಯುತ್ತದೆ. ಹೀಗೆ ಪ್ರಾರಂಭವಾಗುತ್ತದೆ ಜೀವನ. ಜೀವಿತಾವಧಿಯನ್ನು ಉಸಿರಾಟಗಳ ಸಂಖ್ಯೆಯಲ್ಲಿ ನೀಡಲಾಗಿದೆ ಮತ್ತು ಇದು ಹಿಂದಿನ ಜನ್ಮದಿಂದ ತಂದ ಕರ್ಮದ ದಾಖಲೆಯಿಂದ ನಿರ್ಧರಿಸಲಾಗುತ್ತದೆ. ಅಂತೆಯೇ ನಗರ, ಪಟ್ಟಣ ಅಥವಾ ಗ್ರಾಮ ಅಥವಾ ಮನೆಯನ್ನು ನಿರ್ಮಿಸುವಾಗ ಆರಂಭದಲ್ಲಿ ಒಂದು ಸ್ಥಳವನ್ನು ಆಯ್ಕೆ ಮಾಡುತ್ತೇವೆ ಮತ್ತು ಅದನ್ನು ಸೈಟ್ ಎಂದು ಕರೆಯಲಾಗುತ್ತದೆ. ಪ್ರತಿಯೊಂದು ರಚನೆಯಲ್ಲೂ ಜಾಗ ಇದ್ದೇ ಇರುತ್ತದೆ. ಭೂಮಿಯ ತಿರುಗುವಿಕೆಯಿಂದಾಗಿ ರಚನೆಯಲ್ಲಿನ ಸ್ಥಳವು ಯಾವಾಗಲೂ ಬದಲಾಗುತ್ತಿರುತ್ತದೆ. ರಚನೆಯು ಪೂರ್ಣಗೊಂಡ ನಂತರ ಜೀವಿಗಳು ಆ ರಚನೆಗಳನ್ನು ಪ್ರವೇಶಿಸುತ್ತವೆ ಮತ್ತು ಅದರಲ್ಲಿ ವಾಸಿಸಲು ಪ್ರಾರಂಭಿಸುತ್ತವೆ. ಇದು ಮಾನವ ದೇಹವನ್ನು ಹೋಲುತ್ತದೆ. ದೇಹದ ಎಲ್ಲಾ ಭಾಗಗಳು ಅಂದರೆ ಆಂತರಿಕ ಮತ್ತು ಬಾಹ್ಯ ಸರಿಯಾಗಿ ಕಾರ್ಯನಿರ್ವಹಿಸಿದರೆ ಮಾತ್ರ ಉತ್ತಮ ಆರೋಗ್ಯ ಲಭಿಸುತ್ತದೆ. ಮನೆಯ ನಿವಾಸಿಗಳಲ್ಲಿ ಪ್ರತಿಯೊಬ್ಬರೂ ಕೂಡ ಅವರದ್ದೇ ಆದ ಕಂಪನವನ್ನು ಹೊರಸೂಸುತ್ತಾರೆ. ಮನೆಯು ಸಹ ಜೀವಂತ ಜೀವಿಯಾಗಿದೆ, ಆದರೆ ಕಣ್ಣಿಗೆ ಗೋಚರಿಸುವುದಿಲ್ಲ ಮತ್ತು ನಿರ್ದಿಷ್ಟ ಅಗತ್ಯತೆಗಳೊಂದಿಗೆ ಜೀವಿಸುತ್ತದೆ. ಹೀಗೆ ಮನೆಯೊಂದಿಗೆ ಹಾಗೂ ಮನೆಯ ಸದಸ್ಯರೊಂದಿಗೆ ಸಂಭಾಷಣೆ ನಡೆಸುವ ಕಲೆಯೇ ವಾಸ್ತು. ಈ ಕಲೆಯನ್ನು ವಸತಿ ಇತಿ ವಾಸ್ತು ಎನ್ನುತ್ತಾರೆ. ವಾಸ್ತು ಪುರುಷ ನನ್ನು ವಿದ್ಯುತ್ಕಾಂತೀಯ ಶಕ್ತಿಗಳೊಂದಿಗೆ ಸಂಯೋಜಿಸಲಾಗಿದೆ. ಆದ್ದರಿಂದ ಮನೆಯ ಎಲ್ಲಾ ಸದಸ್ಯರೊಂದಿಗೆ ಕಂಪಿಸುತ್ತದೆ. ಟ್ಯೂನ್ ಇರುವ ಯಾರಾದರೂ ತಮ್ಮದೇ ಆದ ಸೆಲ್ಫ್ನೊಂದಿಗೆ ಪ್ರತಿಯೊಂದರಲ್ಲೂ ಸುಲಭವಾಗಿ ಸಂವಹನ ಮಾಡಬಹುದು. ಸ್ಥಳ ಮನೆ, ಕೆಲಸದ ಸ್ಥಳ, ದೇವಸ್ಥಾನ ಇತ್ಯಾದಿ. ಪ್ರತಿಯೊಂದು ಸ್ಥಳಗಳಲ್ಲಿ ಅದರದ್ದೇ ಆದ ನಿರ್ದಿಷ್ಟ ಶಕ್ತಿ ಹರಿಯುತ್ತಿರುತ್ತದೆ. ಮನೆಯ ಸದಸ್ಯರ ಚಟುವಟಿಕೆ ಮೇರೆಗೆ ಈ ಶಕ್ತಿಗಳು ವಿಭಿನ್ನ ಆವರ್ತನದಲ್ಲಿ ಕೆಲಸ ಮಾಡುತ್ತದೆ. ಹಾಗೆ ನಾವು ದೇಹದಲ್ಲಿ ಭೌತಿಕ ಭಾಗಗಳನ್ನು ಹೊಂದಿದ್ದೇವೆ ಮತ್ತು ಅವುಗಳಲ್ಲಿ ಪ್ರತಿಯೊಂದು ನಿರ್ದಿಷ್ಟ ಕೆಲಸವನ್ನು ಮಾಡುತ್ತದೆ. ಅಂತೆಯೇ ವಿಭಿನ್ನ ಶಕ್ತಿಗಳು. ಸ್ಥಳಗಳ ವಿಭಜನೆಯು ವಿಭಿನ್ನ ಕಾರ್ಯಕ್ಕಾಗಿ ಉದ್ದೇಶಿಸಲಾಗಿದೆ ಮತ್ತು ಅದರಂತೆ ನಿಯೋಜಿಸಲಾಗಿದೆ. ಅದನ್ನು ಸರಿಯಾಗಿ ಅಳವಡಿಸಬೇಕು. ಇದು ವಾಸ್ತುಶಾಸ್ತ್ರದ ತತ್ವ.
ಸೌರವ್ಯೂಹ. ಸೌರವ್ಯೂಹವು ಬ್ರಹ್ಮಾಂಡದ ಕೇಂದ್ರದಲ್ಲಿದೆ ಮತ್ತು ಸೂರ್ಯ ಭಗವಾನ್ ಅಥವಾ ಸೂರ್ಯ ನಾರಾಯಣ ಸೌರವ್ಯೂಹದ ಮತ್ತು ಬ್ರಹ್ಮಾಂಡದ ಕೇಂದ್ರದಲ್ಲಿದೆ. ಅವನು ಎಲ್ಲ ಇತರ 18 ಲೋಕಗಳ ಬ್ರಹ್ಮಾಂಡಗಳಲ್ಲಿರುವ ಎಲ್ಲ ಇತರ ಸೂರ್ಯರಿಗೆ ಭಗವಂತನಾಗಿದ್ದಾನೆ. ಈ ಭೂಮಿಯ ಮೇಲೆ ಇರುವವರೆಲ್ಲ ಅದೃಷ್ಟವಂತರು. ಜೀವವು ಈ ಭೂಮಿಯ ಮೇಲೆ ಮಾತ್ರವಲ್ಲ, ಅದರ ಮೇಲೆಯೂ ಇದೆ. ಹಲವಾರು ಭೂಮಿಗಳು ಅಥವಾ ಭೂಲೋಕ ಎನ್ನುವ ನಕ್ಷತ್ರಪುಂಜಗಳ ಗುಂಪು ಹಲವಾರು ಇವೆ. ಹಲವಾರು ಸೌರವ್ಯೂಹಗಳು ಮತ್ತು ಭೂಮಿಯಂತಹ ಹಲವಾರು ಗ್ರಹಗಳೂ ಇವೆ. ಮತ್ತು ಈ ಪ್ರತಿಯೊಂದು ಭೂಮಿಯು ಜೀವವನ್ನು ಹೊಂದಿದೆ ಮತ್ತು ಅದು ವಿಭಿನ್ನ ಸಮಯದ ಚೌಕಟ್ಟಿನಲ್ಲಿದೆ. ಕೆಲವು ಭೂಮಿಗಳು ಕಲಿಯುಗ ಆರಂಭದಲ್ಲಿವೆ, ಕೆಲವು ತ್ರೇತಾಯುಗದಲ್ಲಿ, ಕೆಲವು ದ್ವಾಪರಯುಗದಲ್ಲಿ ಇತ್ಯಾದಿ ಮತ್ತು ಏಕಕಾಲದಲ್ಲಿ ಎಲ್ಲವೂ ನಡೆಯುತ್ತಿದೆ. ಈ ಭೂಮಿಗಳಲ್ಲಿ ಹಲವಾರು ಶ್ರೀಕೃಷ್ಣ, ಶ್ರೀರಾಮನ ಅವತಾರಗಳೂ ಆಗಿವೆ. ಈ ಭೂಮಿಗಳು ಒಂದೇ ಸಮತೋಲನದಲ್ಲಿ ಆದರೆ ವಿಭಿನ್ನ ಆಯಾಮಗಳಲ್ಲಿ ಇವೆ. ಉದಾಹರಣೆಗೆ, ಒಂದು ಕಂಪನಿಯಂತೆ ಒಂದು ಸ್ಥಳದಲ್ಲಿ ಅದರ ಪ್ರಧಾನ ಕಚೇರಿ ಇದ್ದರೆ ಪ್ರಪಂಚದಾದ್ಯಂತ ಅದರ ಅನೇಕ ಶಾಖೆಗಳು ಇರುತ್ತವೆ. ಅಂತೆಯೇ ಈ ವಿಶ್ವದಲ್ಲಿ ಹಲವಾರು ಭೂಮಿಗಳಿವೆ. ಹಾಗಾದರೆ ವೈಜ್ಞಾನಿಕ ವಿಶ್ಲೇಷಣೆಯು ಈ ಗ್ರಹಗಳನ್ನು ಏಕೆ ಕಂಡುಹಿಡಿಯಲು ಸಾಧ್ಯವಾಗುತ್ತಿಲ್ಲ? ಏಕೆಂದರೆ ನಾವು ಈಗ ಹೊಂದಿರುವ ವಿಜ್ಞಾನವು ಬಹಳ ಅಪರಿಮಿತವಾಗಿದೆ. ಪ್ರಸ್ತುತ ಬಾಹ್ಯಾಕಾಶದಲ್ಲಿನ ವಸ್ತುವನ್ನು ಅಳೆಯುವ ಉಪಕರಣಗಳು ಗ್ರಹಗಳನ್ನು ಪತ್ತೆಹಚ್ಚಲು ಸಾಕಾಗುವುದಿಲ್ಲ. ಈ ಗ್ರಹಗಳು ವಿಭಿನ್ನ ಆಯಾಮಗಳಲ್ಲಿವೆ. ಪ್ರಸ್ತುತ ವಿಜ್ಞಾನ ಈ ಜಗತ್ತಿನಲ್ಲಿ ಲಭ್ಯವಿರುವ ವಸ್ತುವನ್ನು ಅರ್ಥಮಾಡಿಕೊಳ್ಳುವ ಸಾಮರ್ಥ್ಯವು ಈ ಉಪಕರಣಗಳಿಗೆ ಇಲ್ಲ. ಇಲ್ಲಿ ಅನ್ವಯಿಸುವ ಅಂತಹ ಒಂದು ಉದಾಹರಣೆಯೆಂದರೆ ಹವಾಮಾನ ವಿಜ್ಞಾನ. ಹವಾಮಾನ ವಿಜ್ಞಾನಿಗಳು ಹವಾಮಾನ ಬದಲಾವಣೆಯ ಕಾರಣಗಳನ್ನು ವ್ಯಾಖ್ಯಾನಿಸಲು ಸಾಧ್ಯವಾಗುವುದಿಲ್ಲ ಮತ್ತು ಹಲವಾರು ಹವಾಮಾನ ಬದಲಾವಣೆಯ ಅಧ್ಯಯನಗಳಲ್ಲಿನ ಊಹೆಯು ಫಲಿತಾಂಶಗಳು ಆಕಸ್ಮಿಕ ಹಾಗೂ ಅನಿಶ್ಚಿತ. ನಮಗೆ ಗೊತ್ತಿರುವ ಸಂಗತಿಯೆಂದರೆ ಕಳೆದ 10 ವರ್ಷಗಳಲ್ಲಿ ಪ್ರಗತಿ ಸಾಧಿಸಿರುವ ವಿಜ್ಞಾನವು ಕಳೆದ 100 ವರ್ಷಗಳಲ್ಲಿ ಇರಲಿಲ್ಲ. ಉದಾಹರಣೆಗೆ, ಕಳೆದ 10 ವರ್ಷಗಳ ವಿಪತ್ತುಗಳನ್ನು ವಿವರಿಸುವ ಈಗಿನ ವಿಜ್ಞಾನವು ಕಳೆದ 100 ವರ್ಷದಲ್ಲಿ ಆದಂಥ ವಿಪತ್ತುಗಳನ್ನು ವಿವರಿಸಲು ಸಾಧ್ಯವಿಲ್ಲ. 1974ರಲ್ಲಿ satyayuga ಪ್ರಾರಂಭದೊಂದಿಗೆ ಎಲ್ಲವೂ ವೇಗವನ್ನು ಪಡೆಯುತ್ತಿದೆ ಮತ್ತು ಹೆಚ್ಚಿನ ವೇಗವನ್ನು ಹೊಂದಿದೆ. ಕಳೆದ 10 ವರ್ಷಗಳಲ್ಲಿ ಬಹಳಷ್ಟು ವೇಗವನ್ನು ಪಡೆದಿತ್ತು ಮತ್ತು 2012ರ ಆರಂಭದೊಂದಿಗೆ ಮಗದಷ್ಟು ವೇಗವನ್ನು ಮುಂದುವರೆಸಿತು. ಇನ್ನೊಂದು ಉದಾಹರಣೆ, ಒಂದು ದಿನದಲ್ಲಿ ಸಮಯ ಬೆಳಿಗ್ಗೆ 4ರಿಂದ 6ರವರೆಗೆ ಬಹಳ ವೇಗವಾಗಿ ಸಾಗುತ್ತದೆ ಮತ್ತು ನಂತರ ಇಡೀ ದಿನ ನಿಧಾನವಾಗಿ ಚಲಿಸುತ್ತದೆ. ಶಕ್ತಿಯ ಮಟ್ಟಗಳು ವಿಭಿನ್ನ ಸಮಯದಲ್ಲಿ ವಿಭಿನ್ನವಾಗಿರುವುದೇ ಇದಕ್ಕೆ ಕಾರಣ. ಅಂತೆಯೇ ಶಕ್ತಿಯ ಮಟ್ಟಗಳು ಸಹ ವಿಭಿನ್ನ ಯುಗಗಳಲ್ಲಿ ವಿಭಿನ್ನವಾಗಿದೆ. ಯಾರಾದರೂ ಪುಸ್ತಕವನ್ನು ಓದುವುದನ್ನು ಹವ್ಯಾಸ ಮಾಡಿಕೊಂಡಿದ್ದರೆ, ಆ ಪುಸ್ತಕ ಅವರಿಗೆ ಅಚ್ಚುಮೆಚ್ಚಾಗಿದ್ದರೆ ಅವರು ಸತತವಾಗಿ 12 ಗಂಟೆಗಳಿಗಿಂತ ಹೆಚ್ಚು ಸಮಯ ಓದಿದರೂ ಸಹ ಅವರಿಗೆ ಸಮಯ ಹೇಗೆ ಕಳೆಯಿತು ಎಂಬುದು ಗೊತ್ತಾಗುವುದಿಲ್ಲ. ಅದೇ ಯಾವ ಮನುಷ್ಯನಿಗೆ ಆಸಕ್ತಿ ಇರುವುದಿಲ್ಲವೋ ಅವನಿಗೆ ಸಮಯ ಕಳೆಯುವುದೇ ದೊಡ್ಡ ಪರಿಶ್ರಮವಾಗುತ್ತೆ. ಇಲ್ಲ ಯೂನಿವರ್ಸಲ್ ಲಾ ಅನ್ನು ಅಪ್ಲೈ ಮಾಡಲಾಗಿದೆ. ಒಟ್ಟಾರೆ ಇದರ ತಾತ್ಪರ್ಯವೆಂದರೆ ಪ್ರಸ್ತುತ ವಿಜ್ಞಾನ ಹಲವಾರು ಮಿತಿಗಳನ್ನು ಹೊಂದಿದೆ ಎಂದು ಹೇಳಬಹುದು. ವಿಜ್ಞಾನ ಎಂದರೇನು? ವಿಜ್ಞಾನ ಕೆಲವು ವಿಷಯಗಳನ್ನು ಇಂದ್ರಿಯಗಳ ಮೂಲಕ ತಿಳಿಯುತ್ತದೆ. ಮಾನವನ ಭೌತಿಕ ದೇಹವು ಕೇವಲ 3% ಆಗಿದೆ. ಇದನ್ನು ಇಂದ್ರಿಯಗಳ ಮೂಲಕ ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿದರೆ ಒಬ್ಬರು ಗರಿಷ್ಠ 3% ವರೆಗೆ ಮಾತ್ರ ತಿಳಿಯಬಹುದು ಮತ್ತು ಉಳಿದದ್ದನ್ನು ತಿಳಿಯಲಾಗುವುದಿಲ್ಲ. ಆಸ್ಟ್ರಲ್ ಬಾಡಿ ಎಂದರೇನು? ಪ್ರತಿಯೊಬ್ಬರಿಗೂ ಆಸ್ಟ್ರಲ್ ಬಾಡಿ ಎಂಬ ಇನ್ನೊಂದು ದೇಹವಿದೆ. ಬಾಹ್ಯಾಕಾಶ ವಿಜ್ಞಾನಿಗಳು ಎಲ್ಲಾ ಗ್ರಹಗಳನ್ನು ಕಂಡುಹಿಡಿಯಲು ಸೌರವ್ಯೂಹದಲ್ಲಿ ಉಪಗ್ರಹಗಳನ್ನು ಕಳುಹಿಸಿದರು. ಆದರೆ ಅವುಗಳಲ್ಲಿ ಕೆಲವೇ ಕೆಲವು ಗ್ರಹಗಳನ್ನು ಅವರು ಕಂಡುಹಿಡಿದಿದ್ದಾರೆ. ಆದರೆ ಪುರಾಣ, ವೇದಗಳಲ್ಲಿ ಇತರ ಗ್ರಹಗಳ ಹಲವಾರು ಸಂಗತಿಗಳ ಬಗ್ಗೆ ಹಲವಾರು ಶ್ಲೋಕಗಳು ಇವೆ. ಹಾಗಿದ್ದರೆ ಈ ಪುರಾಣಗಳಲ್ಲಿನ ಶ್ಲೋಕಗಳು, ವೇದಗಳು ಮಾನವ ದೇಹದಲ್ಲಿನ ಆಂತರಿಕ ಸಾಮರ್ಥ್ಯಗಳನ್ನು ಹೇಗೆ ಬಹಿರಂಗಪಡಿಸಿದವು? ಈ ಗ್ರಹಗಳಿಗೆ ಭೌತಿಕ ದೇಹದಲ್ಲಿ ಹೋಗದೆಯೇ ಪ್ರಪಂಚದ ಇತರೆ ಆಯಾಮಗಳನ್ನು ಹೇಗೆ ತಿಳಿಸಿಕೊಟ್ಟಿತು? ಮಾನವನ ಮೆದುಳನ್ನು ಸರಿಯಾದ ವಿಧಾನದಲ್ಲಿ ಬಳಸಿಕೊಂಡರೆ ಇದನ್ನು ಸಾಧಿಸಬಹುದು ಎಂಬ ಸತ್ಯವನ್ನು ಇವು ಹೇಳುತ್ತವೆ ಮತ್ತು ಇದು ನಮ್ಮ ಇಂದ್ರಿಯಗಳಿಗೆ ಮೀರಿದ ಸತ್ಯವಾಗಿದೆ.